ಇದೇ ಮೊದಲ ಬಾರಿಗೆ ದಾಂಡೇಲಿಯಲ್ಲಿ ನವರಾತ್ರಿಯ ದುರ್ಗಾ ದೌಡ್ ಕಾರ್ಯಕ್ರಮ ನಡೆದಿದ್ದು, ಇದು ದಾಂಡೇಲಿಯ ಮಟ್ಟಿಗೆ ಹೊಸ ಧಾರ್ಮಿಕ ಪರಂಪರೆಗೆ ಮುನ್ನುಡಿ ಬರೆದಿದೆ ಎಂದು ಹೇಳಬಹುದಾಗಿದೆ. ಮೂಲತಃ ಮಹಾರಾಷ್ಟ್ರದ ಧಾರ್ಮಿಕ ಕಾರ್ಯಕ್ರಮವಾಗಿರುವ ಈ ದುರ್ಗಾ ದೌಡನ್ನ ಮೊದಲ ಬಾರಿಗೆ ಸಾಂಗ್ಲಿಯಲ್ಲಿ ಶಿವ ಪ್ರತಿಷ್ಠಾನ ಸಂಸ್ಥೆಯ ಪ್ರಮುಖರಾದ ಸಂಭಾಜಿ ಭಿಡೆ ಗುರೂಜಿಯವರು ಧರ್ಮ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಿದ್ದರೆಂಬ ಪ್ರತೀತಿ ಇದ್ದು, ಇದು ಮುಂದೆ ಎಲ್ಲೆಡೆ ಪಸರಿಸುತ್ತಾ ನವರಾತ್ರಿಯ ವಿಶೇಷ ಆಕರ್ಷಣೆಯಾಗಿ ಮುಂದುವರಿಯುತ್ತಿದೆ. ಮಹಿಷಾಸುರನನ್ನ ಮರ್ದಿಸಲು ದುರ್ಗೆ ಅವತರಿಸಿದ್ದು, ಅದರ ವಿಜಯೋತ್ಸವ ಭಾಗವಾಗಿಯೂ ಇದನ್ನ ನವರಾತ್ರಿಯಲ್ಲಿ ಆಚರಿಸಲಾಗ್ತಿದೆ. ಮೊದಮೊದಲು ಮಹಾರಾಷ್ಟ್ರಕ್ಕಷ್ಟೇ ಸೀಮಿತವಾಗಿದ್ದ ಈ ದುರ್ಗಾ ದೌಡ್ ಇದೀಗ ಎಲ್ಲೆಡೆ ವ್ಯಾಪಿಸ್ತಿದೆ. ಹಳಿಯಾಳದಲ್ಲಿ ಕೆಲ ವರ್ಷಗಳ ಹಿಂದೆಯೇ ಆರಂಭವಾಗಿದ್ದ ದುರ್ಗಾ ದೌಡ್ ದಾಂಡೇಲಿಯಲ್ಲಿ ಇದೇ ಮೊದಲ ಬಾರಿಗೆ ಈ ವರ್ಷದಿಂದ ಆರಂಭವಾಗಿದೆ. ನಸುಕಿನ 5 ಗಂಟೆಯಿಂದಲೇ ಆರಂಭವಾಗುವ ಈ ದುರ್ಗಾ ದೌಡ್ ಕಾರ್ಯಕ್ರಮ ನಗರದ ಎಲ್ಲಾ ಪ್ರದೇಶಗಳಲ್ಲಿ ಸಂಚರಿಸಿದೆ. ನವರಾತ್ರಿಯ ಕೊನೆಯ ದಿನವಾದ ಗುರುವಾರ ದುರ್ಗಾ ದೌಡ್ ದಾಂಡೇಲಪ್ಪ ದೇವಸ್ಥಾನದ ಬಳಿ ಸಂಪನ್ನಗೊಳ್ಳಲಿದೆ. ದುರ್ಗಾ ದೌಡ್ ಕಾರ್ಯಕ್ರಮದ ಸಂದರ್ಭದಲ್ಲಿ ಆಯಾ ಬಡಾವಣೆಗಳಲ್ಲಿ ಮನೆ ಮುಂದೆ ರಂಗೋಲಿ ಹಾಕಿ ಅಲಂಕರಿಸಲಾಗಿರುತ್ತದೆ. ಕೆಲವರು ಕೇಸರಿ ಬಾವುಟದ ತೋರಣವನ್ನು ಹಾಕಲಾಗಿದೆ. ಶ್ವೇತವಸ್ತ್ರಧಾರಿಗಳಾಗಿ ದುರ್ಗಾ ದೌಡ್ನಲ್ಲಿ ಭಾಗವಹಿಸುವ ಭಕ್ತರು ಘೋಷಣೆಗಳನ್ನ ಕೂಗುತ್ತಾ ಮುಂದೆ ಸಾಗ್ತಾರೆ. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.